So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ನಾನು ರೀಸೆಂಟಾಗಿ teligraam ಬಗ್ಗೆ ಹಲವಾರು ಥರ ಅಪ್ಡೇಟ್ಗಳನ್ನ ಕೊಟ್ಟಿದ್ನಿ. ಅದರೊಳಗೆ ಬಂದುಬಿಟ್ಟು teligraam ಬ್ಯಾನ್ ಆಗೋದ್ರ ಬಗ್ಗೆನೂ ಒಂದು ವಿಡಿಯೋನ ಮಾಡಿದ್ನಿ. ಅದು ನಿಮಗೆ ಗೊತ್ತಿರ್ಬೋದು, teligraam ಬ್ಯಾನ್ ಆಕತಿ ಅಂತೇಳಿ ಭಾಳ ಸುದ್ದಿ ಹರಿದಾಡತೈತಿ. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋದ ಕೆಳಗೆ ಕೆಲವೊಂದಿಷ್ಟು ಜನ ಅಂದ್ರೆ ಕೆಲವೊಂದಿಷ್ಟು ಆಡಿಯನ್ಸ್ಗಳು ಕಮೆಂಟ್ ಹಾಕಿದ್ರು. ಏನಂತ ಕಮೆಂಟ್ ಹಾಕಿದ್ರಪ್ಪ ಅಂದ್ರೆ, ನಾವು ಅಕಸ್ಮಾತ್ ಈಗ ಏನಾರ ಪ್ಲೇಸ್ಟೋರ್ದಾಗಿಂತ್ರ ಅಂದ್ರೆ ಇಂಡಿಯಾದಾಗ ಏನಾರ teligraam ಬ್ಯಾನ್ ಆತಪ್ಪ ಅಂದ್ರೆ ನಾವು ನೆಕ್ಸ್ಟ್ ಏನು ಮಾಡೋದು ಮತ್ತು ನಾವು ಯಾವ ಒಂದು ಅಪ್ಲಿಕೇಶನ್ನ ಫಾಲೋ ಮಾಡೋದು ಅಂತೇಳಿ ಭಾಳಷ್ಟು ಮಂದಿ ಪ್ರಶ್ನೆಗಳು ಕೇಳಿದ್ರು. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋದ ತಕ್ಕಂಗೆ, ಆ ಒಂದು ಕಮೆಂಟ್ ತಕ್ಕಂಗೆ ಇವತ್ತಿನ ಒಂದು ವಿಡಿಯೋದಾಗ ಅದ ಟೆಲಿಗ್ರಾಮ್ನ ನಾವು ಯಾವ ಥರ ನಮ್ಮ ಒಂದು ಇಂಡಿಯಾದಾಗ ಯೂಸ್ ಮಾಡೋದು, ಡೌನ್ಲೋಡ್ ಮಾಡಿ ಅಂತೇಳಿ ತಿಳಿಸ್ಕೊಡತ್ನು. ಇದು ವರ್ಕ್ ಆಗ್ಬೋದು, ಒಂದು eighty to ninety percent work ಆಕೈತೆ ಅಂತ ಹೇಳ್ತನು. ನೂರಕ್ಕೆ ನೂರು ಪರ್ಸೆಂಟ್ ಅಂತ ಹೇಳಂಗಿಲ್ಲ, ಆಲ್ಮೋಸ್ಟ್ ಆಕೈತೆ ಅಂತ ಹೇಳ್ತನ. ಸೊ ಫ್ರೆಂಡ್ಸ್, ನಿಮಗೆ ಮೊದಲಿಗೆ ಹೇಳೋದಾದ್ರೆ ಪ್ಲೇಸ್ಟೋರ್ದಾಗ ಬ್ಯಾನ್ ಆಗ್ಬೋದು, ಇಂಡಿಯಾ ಪೂರ್ತಿ ಬ್ಯಾನ್ ಆಗ್ಬೋದು. ಆದ್ರೂ ಯಾವ ಥರ ಡೌನ್ಲೋಡ್ ಮಾಡಿ ಯೂಸ್ ಮಾಡೋದಪ್ಪ ಅಂದ್ರೆ ನಿಮಗೆ ಗೊತ್ತಿರಲಿ, ರೀಸೆಂಟಾಗಿ ಒಂದು ಅಂದ್ರೆ ರೀಸೆಂಟ್ ಪಾಸ್ಟ್ನ್ಯಾಗ ಒಂದು ಒನ್ ಟು ಟೂ ಇಯರ್ಸ್ ಆಗಿರ್ಬೋದು, ಬಿ ಜಿ ಎಮ್ ಐ ಬರೋಕ್ಕಿಂತ ಪೈಲ ಮೊದಲು ಯಾವ ಒಂದು ಪಬ್ಜಿ ಆಡ್ತಿದ್ರಪ್ಪ ಅದು ನಾವು ಕೇಳ್ಬೋದು. ನೀವು ನೀವು ಗೊತ್ತಿರ, ನಿಮಗೂ ಎಲ್ಲ ಗೊತ್ತಿರತ್ತೆ. ಕೊರಿಯನ್ ವರ್ಷನ್ದು ಅಥವಾ ಗ್ಲೋಬಲ್ ವರ್ಷನ್ದು ಒಂದು ಪಬ್ಜಿ ಅನ್ನೋದು ಇರ್ತಿತ್ತು. ಆ ಒಂದು ಪಬ್ಜಿನ ನಾವು ಡೌನ್ಲೋಡ್ ಮಾಡ್ತಿದ್ವಿ, ಇನ್ಸ್ಟಾಲ್ ಮಾಡ್ತಿದ್ವಿ, ಯೂಸ್ ಮಾಡ್ತಿದ್ವಿ. ಅದೇನು ಬ್ಯಾನ್ ಆತಲ್ಲ, ನಾವು ಗೂಗಲ್ದಾಗ ಹೋದ್ವಿ. ಗೂಗಲ್ದಾಗ ಹೋಗ್ಬಿಟ್ಟು A P K ಟಾಯ್ಡು, A P K pure dot com, ಅಲ್ಲಿ ಇಲ್ಲಿ ಹನ್ನೆರಡು ಥರ ವೆಬ್ಸೈಟ್ನಾಗ, ಥರ್ಡ್ ಪಾರ್ಟಿ ವೆಬ್ಸೈಟ್ನಾಗ B Korean version, global version PUBG ಯಾವ್ದು ಬೇಕು ಅದನ್ನು ನಾವು ಡೌನ್ಲೋಡ್ ಮಾಡಿ ಅಪ್ಡೇಟ್ ಮಾಡ್ಕೊತಿದ್ವಿ. ಇದು ಭಾಳಷ್ಟು ಮಂದಿಗೆ ಗೊತ್ತಿಲ್ಲ ಅನ್ಕೋತೀನಿ, ಗೊತ್ತಿದ್ರೂ ಭಾಳ ಬೆಟ್ರ್. ಸೊ ಫ್ರೆಂಡ್ಸ, ಪಬ್ಜಿ ಯಾರ್ಯಾರೆಲ್ಲ ಆಡ್ತಿದ್ರಲ್ಲೇ ನೀವು ಎಲ್ಲ ಗೊತ್ತಿರತ್ತೆ. ನೀವು ಗ್ಲೋಬಲ್ ವರ್ಷನ್ ಪಬ್ಜಿನ ಎಲ್ಲಿ ಹೋಗಿ ಡೌನ್ಲೋಡ್ ಮಾಡ್ತಿದ್ರಿ ಮತ್ತು ಎಲ್ಲಿ ಹೋಗಿ ನೀವು ಅಪ್ಡೇಟ್ ಕೊಡ್ತಿದ್ರಿ ಅಂತೇಳಿ, ಅದು ಪ್ಲೇಸ್ಟೋರ್ದಾಗ ಇರ್ತಿದ್ದಿಲ್ಲ. ಹಿಂಗಾಗಿ ಏನಂತಪ್ಪ ಅದು ಬಿ ಜಿ ಎಮ್ ಐ ಬಂದ ಮ್ಯಾಲ್ತ ಎಲ್ಲರೂ ಗ್ಲೋಬಲ್ ವರ್ಷನ್ ಪಬ್ಜಿನ ಅವರ ಒಂದು ಐ ಡಿನ transfer B G M I ಮಾಡ್ಕೊಂಡು ಯೂಸ್ ಮಾಡಕತ್ತರು, ಆಡಕತ್ತರು. ಸೊ ಫ್ರೆಂಡ್ಸ್, ಈ ಒಂದು ಉದಾಹರಣೆ ಸಾಕು ನಿಮಗೆ, ನಾವು ಟೆಲಿಗ್ರಾಮ್ನ ಯಾವ ಥರ ನಾವು ಯೂಸ್ ಮಾಡ್ಬೋದು ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಉದಾಹರಣೆ ಇಟ್ಕೊಂಡು ಹೇಳತ್ತೀನಿ ಇವತ್ತು. ಸೊ ಫ್ರೆಂಡ್ಸ್, ನೀವು ಸಿಂಪಲಾಗಿ ಮಾಡುವಂಥ ಕೆಲಸ ಏನೂ ಅಲ್ಲ. ನೀವು ಥರ್ಡ್ ಪಾರ್ಟಿ ವೆಬ್ಸೈಟ್ ಬರ್ತಾವೆ, ಅವು ಎ ಪಿ ಕೆ ಪ್ಯೂರ್ ಆಗಿರ್ಬೋದು, ಆ್ಯಪ್ಟಾಯ್ಡ್ ಆಗಿರ್ಬೋದು, ಅಂದ್ರೆ ಎ ಪಿ ಕೆ ಮೋಡ್ ಆಗಿರ್ಬೋದು, ಈ ಥರ ಕೆಲವೊಂದಿಷ್ಟು ಪ್ಲೇಸ್ಟೋರ್ ಟೈಪನ್ನು ವರ್ಕ್ ಮಾಡ್ತಾವೆ. ಆದ್ರೆ ಇವು ಗೂಗಲ್ದಾಗ ಇರ್ತಾವೆ, ಇವು ಹೊರಗೆ ಸಪ್ರೇಟಾಗಿ ಅಪ್ಲಿಕೇಶನ್ ಆಗಿ ವರ್ಕ್ ಮಾಡ್ತಾವೆ. ಆದರೆ ಇವು ಪ್ಲೇಸ್ಟೋರ್ದಾಗ ಅವೈಲೇಬಲ್ ಇರೋಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದಿಷ್ಟು ವೆಬ್ಸೈಟ್ನಾಗ ಈ ಒಂದಿಷ್ಟು ಅಪ್ಲಿಕೇಶನ್ ಪ್ಲೇಸ್ಟೋರ್ ಟೈಪ್ ಇರ್ತಾವಲ್ಲ, ಈ ಒಂದಿಷ್ಟು ಅಪ್ಲಿಕೇಶನ್ದಾಗ ನಾವು ಟೆಲಿಗ್ರಾಮ್ನ ಕಾಣ್ಬೋದು, ಕಂಡ್ಕೋಬೋದು. ಅಲ್ಲಿ ಹೋಗ್ಬಿಟ್ಟು ನಾವು ಡೌನ್ಲೋಡ್ ಮಾಡ್ಕೊಂದಿವಪ್ಪ ಅಂದ್ರೆ ಡೌನ್ಲೋಡ್ ಆಕಾವು. ಡೌನ್ಲೋಡ್ ಆದ್ಮೇಲೆ ಇನ್ಸ್ಟಾಲ್ ಮಾಡ್ತೀವಿ. ಇನ್ಸ್ಟಾಲ್ ಮಾಡಿದ ಮೇಲೆ ಅದರ ನಂಬರ್ನ ನಾವು ಏನು ಕೊಟ್ಟಿರ್ತಿಲ್ಲ ರೀಸೆಂಟ್ನಾಗ, ನಮ್ಮ ಒಂದು ಅಕೌಂಟೆ ನಮ್ಮ ಚಾನಲ್ ಏನು ಕ್ರಿಯೇಟ್ ಆಗಿರ್ತೈತಿಲ್ಲ ಎಲ್ಲನೂ ಅಲ್ಲೇ ಇರ್ತಾವೆ, ಎಲ್ಲೂ ಹೋಗಿರಂಗಿಲ್ಲ. ಅದ ಅಲ್ಲಿನೂ ಕೊಟ್ಟಿರ್ತಾರೆ, ಇಲ್ಲೂ ಕೊಟ್ಟಿರ್ತಾರೆ ಆ ಒಂದು ಅಪ್ಲಿಕೇಶನ್. ಅಂದ್ರೆ ಮಾರ್ಕೆಟ್ ಇದ್ದಂಗೆ ಅಲ್ಲಿಯೂ ಮಾರ್ಕೆಟ್ ಇರ್ತೈತೆ, ಇಲ್ಲೂ ಒಂದು ಮಾರ್ಕೆಟ್ ಇರ್ತೈತಿ. ಆದರೆ ವ್ಯಾಲ್ಯೂ ಅನ್ನೋದು ಪ್ಲೇಸ್ಟೋರ್ಗೆ ಜಾಸ್ತಿ ಇರ್ತೈತಿ.
ಅಷ್ಟೇ, ಮತ್ತೇನಿಲ್ಲ. ವ್ಯಾಲ್ಯೂ ಅನ್ನೋದು ಯಾಕಂದ್ರೆ ಅದು ನಂಬಿಕಸ್ತಿರ್ತದೆ, ಯಾವುದೇ ಥರ ಅದು ದೋ ನಂಬರ್ ಅನ್ನೋದು ಇರಂಗಿಲ್ಲ ಅದ್ರೊಳಗೆ. ಅದಕ್ಕೆ ಸೊ ಫ್ರೆಂಡ್ಸ್, ಇಲ್ಲಿಯೂ ಹಂಗೆ ಅದ್ರಾಗ ಸ್ವಲ್ಪ ಮಟ್ಟಿಗೆ ನಂಬಿಕೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಅವಾಗ ಅವಾಗ ಡೌನ್ ಆಗಿರ್ತೈತೆ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ್ಮೇಲೆ ನಂಬರ್ ಹಾಕ್ತೀವಿ, ಎಲ್ಲ ನಾವು ಚಾನಲ್ನ ಕ್ರಿಯೇಟ್ ಮಾಡ್ತೀವಿ, ಎಲ್ಲ ಥರ ಗ್ರೂಪ್ಗಳು ಇರ್ತಾವೆ ನಮ್ಮ, ಎಲ್ಲೂ ಏನೂ ಆಗಂಗಿಲ್ಲ, ಏನೂ ಕೂಡ ಬ್ಯಾನ್ ಆಗಂಗಿಲ್ಲ. ಸೊ ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕು ನಿಮಗೆ, ಅಕಸ್ಮಾತ್ ಓಪನ್ ಆಗಲಿಲ್ಲಪ್ಪ, this application is not server support ಹೇಳಿದ್ರೆ ಏನಾರು ಬರ್ಬೋದು, ಅದು ಬರ್ಬೋದು, ಇದು ಬರ್ಬೋದು, ಬೇರೆ ಏನು ಬೇಕಾದ್ರೂ ಬರ್ಬೋದು. ಒಟ್ಟು ಬತ್ತಪ್ಪ ಅಂದ್ರೆ ವಿ ಪಿ ಎನ್ನ ಕನೆಕ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇನ್ನೊಂದು ನೀವು ಥರ್ಡ್ ಪಾರ್ಟಿ ವೆಬ್ಸೈಟ್ನಾಗ ಹೋಗ್ಬಿಟ್ಟು ಡೌನ್ಲೋಡ್ ಮಾಡಿದ್ರು ಓಪನ್ ಆಗಲಿಲ್ಲಪ್ಪ ಅಂದ್ರೆ ವಿ ಪಿ ಎನ್ನ ಕನೆಕ್ಟ್ ಮಾಡಿರಿ. ಒಂದು ನೈಂಟಿ ಪರ್ಸೆಂಟ್ ಚಾನ್ಸಸ್ ಇರ್ತೈತೆ. ಅಂದ್ರೆ ಏನು ನೈಂಟಿ ಪರ್ಸೆಂಟ್ ಚಾನ್ಸಸ್ ಇದ್ರ ಬಗ್ಗೆ ಇರ್ತದಪ್ಪ ಅಂದ್ರೆ ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿ ಯೂಸ್ ಮಾಡೋಕೆ ಚಾನ್ಸಸ್ ಇರ್ತೈತಿ. ಯಾಕಪ್ಪ ಅಂದ್ರೆ ಬೇರೆ ಬೇರೆ ಕಂಟ್ರಿದು ವಿ ಪಿ ಎನ್ ಇರ್ತಾವಲ್ಲ, ಸರ್ವರ್ ಇರ್ತಾವಲ್ಲ, ಆ ಒಂದು ಸರ್ವರ್ಗಳನ್ನ ಕೊಟ್ಟು ಯಾವ್ಯಾವ ದೇಶದಾಗ ಈ ಒಂದು ಅಪ್ಲಿಕೇಶನ್ ಅಲಾವ್ ಐತ್ಲೆ ಅಲ್ಲಿ ನಾವು ಇದನ್ನು ಆ ಒಂದು ಕಂಟ್ರಿನ ಸೆಲೆಕ್ಟ್ ಮಾಡಿ ವಿ ಪಿ ಎನ್ನ ನಾವು ಸ್ಟಾರ್ಟ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ನೀವು ಟೆಲಿಗ್ರಾಮ್ನ ಯೂಸ್ ಮಾಡ್ದಂದ್ರೆ ಅಡ್ಡಿ ಇಲ್ಲ. ಮತ್ತು ಇನ್ನೊಂದು ಗೊತ್ತಿರಲಿ, ಯೂಸ್ ಆಗಲಿಲ್ಲಪ್ಪ ಅಂದ್ರೆ ನೀವು ತಿಳ್ಕೊಂಬಿಡ್ಬೇಕು, ಆಲ್ಮೋಸ್ಟ್ ಆಲ್ ಈ ಒಂದು ಟೆಲಿಗ್ರಾಮ್ ಮೇಲೆ ಭಾಳಷ್ಟು ಎಫರ್ಟ್ ಅನ್ನೋದು ಹಾಕಿ ಈ ಒಂದು ಬ್ಯಾನ್ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತಾರೆ ಅಂತೇಳಿ. ಸೊ ಫ್ರೆಂಡ್ಸ್, ಈ ಥರ ನೀವು ಏನಾರು ಯೂಸ್ ಮಾಡ್ತಾರ ಮಾಡ್ಕೋರಿ. ಮತ್ತು ಈ ಒಂದು ಟ್ರಿಕ್ಸು ನಿಮ್ಗೆ ಯಾವ ಥರ ವರ್ಕ್ ಆಕೈತಿ, ವರ್ಕ್ ಆಗೈತೋ ಆಗೈತೋ ಇಲ್ಲೋ, ಈ ಒಂದು ವಿಡಿಯೋ ಇಷ್ಟ ಆಗೈತೋ ಇಲ್ಲೋ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋಣ. ಬೇರೆ ಬೇರೆ ಅಪ್ಲಿಕೇಶನ್ ಆಗಿರ್ಬೋದು, ಬೇರೆ ಬೇರೆ ತ ಯಾವುದಾದ್ರೂ ಅರ್ನಿಂಗ್ಸ್ ಆಗಿರ್ಬೋದು, ಇದೇ ಒಂದು ಅಪ್ಲಿಕೇಶನ್ ಅದನ್ನು ಮತ್ತು ಏನಾರು ಹೆಚ್ಚಿನ ಮಾಹಿತಿ ಬೇಕಂದ್ರೂ ಹೇಳ್ರಿ, ತೊಗೊಂಬರ್ತಾನು. ಸೊ ಫ್ರೆಂಡ್ಸ್, ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋಣ. ಅಲ್ಲಿವರೆಗೂ ಟಾಟಾ.